ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ವಿವರಣಾತ್ಮಕವಾಗಿ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಇಲ್ಲಿ ವಿಶೇಷವಾಗಿ ನಾನು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡಿ ತರಗತಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಇದು ನಿಮಗೆ ಟಿ ಇ ಟಿ ಪರೀಕ್ಷೆ, ಅನಂತರ G P S T R ಮತ್ತು ಎಚ್ ಎಸ್ ಟಿ ಆರ್ ಎಲ್ಲ ಪರೀಕ್ಷೆಗೂ ಕೂಡ ಸಹಾಯಕವಾಗುತ್ತೆ. ಓಕೆ, ಸೊ ಈಗ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ನಮಗೆ ಯಾವ ರೀತಿ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೆಯ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಅತ್ಯಂತ ಹಳೆಯ ವಿಧಾನ ಯಾವುದು? ಓಕೆ, ಅತ್ಯಂತ ಪ್ರಾಚೀನ ವಿಧಾನ ಯಾವುದು ಅಂತ ಕೇಳ್ಬೋದು, ಅತ್ಯಂತ ಪುರಾತನ ವಿಧಾನ ಯಾವುದು ಅಂತ ಕೇಳ್ಬೋದು. ಸೊ ಇಲ್ಲಿ ಆಪ್ಷನ್ಸ್ ನೋಡೋಣ. ವೀಕ್ಷಣಾ ವಿಧಾನ, ಅಂತರಾವಲೋಕನ ವಿಧಾನ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ ಅಂತ ಇದೆ. ನಾವು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನು ಓದೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮೊದಲು ಓದುವಂಥದ್ದೇ ಅಂತರಾವಲೋಕನ ವಿಧಾನ, ಯಾಕಂದರೆ ಅದು ಅತ್ಯಂತ ಹಳೆಯ ವಿಧಾನ ಅಂತ ಕರೆಸ್ಕೊಳ್ಳುತ್ತೆ. ಓಕೆ, ಅಂತರಾವಲೋಕನ ವಿಧಾನ ಇದು ಅತ್ಯಂತ ಹಳೆಯ ವಿಧಾನ. ಅಂತರಾವಲೋಕನ ವಿಧಾನ ಅಂದರೆ ಏನು? ಒಬ್ಬ ವ್ಯಕ್ತಿಯು ತನ್ನ ಅಂತರಂಗದ ಅನುಭವಗಳನ್ನು ಸ್ವತಃ ತಾನೇ ಒಳಹೊಕ್ಕು ನೋಡುವುದನ್ನು ನಾವು ಅಂತರಾವಲೋಕನ ವಿಧಾನ ಅಂತ ಕರಿತೀವಿ. ಅಂತರಾವಲೋಕನ ವಿಧಾನದ ಪ್ರತಿಪಾದಕರು ಯಾರು ಅಂತ ಕೂಡ ಪ್ರಶ್ನೆ ಆಗ್ಬೋದು. ಇ ಬಿ ಟಿಚ್ನರ್ ಅವರು ಅಂತರಾವಲೋಕನ ವಿಧಾನದ ಪ್ರತಿಪಾದಕರಾಗ್ತಾರೆ. ಮತ್ತು ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಆಗಿತ್ತು, ಸಿಂಹಾವಲೋಕನ ವಿಧಾನ ಅಂತ ಯಾವ ವಿಧಾನವನ್ನು ಕರಿತೀವಿ ಅಂತ ಪ್ರಶ್ನೆ ಆಗಿತ್ತು. ಸಿಂಹಾವಲೋಕನ ವಿಧಾನ ಅಂತ ನಾವು ಅಂತರಾವಲೋಕನ ವಿಧಾನವನ್ನೇ ಕರಿತೀವಿ. ಓಕೆ, ಯಾಕಂದರೆ ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಅಂತರಂಗದ ಅನುಭವಗಳನ್ನು ತಾನೇ ಸಿಂಹಾವಲೋಕನ ವಿಧಾನದಿಂದ ಅದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ಸಿಂಹಾವಲೋಕನ ವಿಧಾನ ಅಂದ್ರೂ ಒಂದೇ, ಅಂತರಾವಲೋಕನ ವಿಧಾನ ಅಂದರೂ ಕೂಡ ಒಂದೇ. ಓಕೆ, ಸೊ ನೆಕ್ಸ್ಟ್ ಎರಡನೆಯ ಪ್ರಶ್ನೆ ನೋಡೋಣ. ಇದು ವೀಕ್ಷಣಾ ವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಶೈಕ್ಷಣಿಕ ಪ್ರವಾಸದಲ್ಲಿ ಶಾಲಾ ಸಮಾರಂಭದಲ್ಲಿ, ಓಕೆ, ಶೈಕ್ಷಣಿಕ ಪ್ರವಾಸದಲ್ಲಿ ಮತ್ತು ಶಾಲಾ ಸಮಾರಂಭದಲ್ಲಿ ಒಂದು ಮಗುವಿನ ವರ್ತನೆಯನ್ನು ವೀಕ್ಷಣೆ ಮಾಡುವುದು ಯಾವ ರೀತಿಯ ವೀಕ್ಷಣೆಯಾಗಿದೆ? ಆಪ್ಷನ್ಸ್: ಕೃತಕ ವೀಕ್ಷಣೆ, ಸ್ವಾಭಾವಿಕ ವೀಕ್ಷಣೆ, ನೇರ ವೀಕ್ಷಣೆ, ಅರೆ ನೇರ ವೀಕ್ಷಣೆ. ಇವೆಲ್ಲವೂ ಕೂಡ ನಮಗೆ ವೀಕ್ಷಣಾ ವಿಧಾನ ವೀಕ್ಷಣಾ ವಿಧಾನದ ವಿಧಗಳು. ಓಕೆ, ಸೊ ಇದರಲ್ಲಿ ಒಂದು ಉದಾಹರಣೆ, ಈಗ ಒಂದು ಶೈಕ್ಷಣಿಕ ಪ್ರವಾಸದಲ್ಲಿ ಅಥವಾ ಶಾಲಾ ಸಮಾರಂಭದಲ್ಲಿ ಒಂದು ಮಗುವಿನ ವರ್ತನೆಯನ್ನು ನಾವು ವೀಕ್ಷಣೆ ಮಾಡ್ತಿದ್ದೀವಿ ಅಂತ ಅಂದರೆ ಅದೊಂದು ನ್ಯಾಚುರಲ್ ವ್ಯೂ, ಸ್ವಾಭಾವಿಕ ವೀಕ್ಷಣೆ ಅಂತ ಕರಿತೀವಿ. ಓಕೆ, ಸರಿಯಾದಂಥ ಉತ್ತರ ಸ್ವಾಭಾವಿಕ ವೀಕ್ಷಣೆ. ಹಾಗಾದರೆ ಕೃತಕ ವೀಕ್ಷಣೆಗೆ ಯಾವುದು ಉದಾಹರಣೆ ಕೊಡ್ಬೋದು ಅನ್ನೋದನ್ನು ಮುಂದಿನ ಪ್ರಶ್ನೆಯಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಮೂರನೇ ಪ್ರಶ್ನೆ, ಆಟದ ಮೈದಾನದಲ್ಲಿ ಶಾಲಾ ಸನ್ನಿವೇಶದಲ್ಲಿ ಬೆಲೆ ಬಾಳುವ ವಸ್ತುವನ್ನು ಎಸೆದು ಮಗುವಿನ ವರ್ತನೆಯನ್ನು ವೀಕ್ಷಿಸುವುದು ಯಾವ ರೀತಿಯ ವೀಕ್ಷಣೆ? ಓಕೆ, ಸೊ ಇಲ್ಲಿ ನಿಮಗೆ ಈಗ ಆಲ್ರೆಡಿ ಉತ್ತರ ಹೇಳಿದ್ದೀನಿ, ಇದೊಂದು ಕೃತಕ ವೀಕ್ಷಣೆ ಆಗುತ್ತೆ. ಓಕೆ, ಕೃತಕ ವೀಕ್ಷಣೆ. ಇಲ್ಲಿ ನೋಡಿ, ಒಂದು ಆಟದ ಮೈದಾನದಲ್ಲಿ ಅಥವಾ ಶಾಲಾ ಸನ್ನಿವೇಶದಲ್ಲಿ ಬೆಲೆ ಬಾಳುವಂತಹ ಒಂದು ವಸ್ತುವನ್ನು ಒಂದು ಮಗು ಆಟ ಆಡ್ತಾ ಇದ್ದಾಗ ಅಲ್ಲಿ ಎಸೆದ್ರೆ ಆ ಮಗು ಯಾವ ರೀತಿ ವರ್ತನೆಯನ್ನು ತೋರಿಸ್ಬೋದು. ಆ ಮಗು ಆ ವಸ್ತುವನ್ನು ತಂದು ಶಿಕ್ಷಕರ ಕೈ ಕೊಡುತ್ತೋ ಅಥವಾ ತಾನೇ ಇಟ್ಕೊಳ್ಳುತ್ತೋ, ಈ ರೀತಿ ಒಂದು ಉದ್ದೇಶಪೂರ್ವಕವಾಗಿ ನಾವೊಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಆ ಮಗುವಿನ ಒಂದು ವರ್ತನೆಯನ್ನು ನೋಡ್ತೀವಲ್ಲ, ಸೊ ಅದನ್ನು ಕೃತಕ ವೀಕ್ಷಣೆ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ವೀಕ್ಷಣಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕೇಳ್ಬೋದಾದಂತಹ ಪ್ರಶ್ನೆಗಳು ಯಾವುದು ಅಂದರೆ, ಈ ವೀಕ್ಷಣಾ ವಿಧಾನವನ್ನು ನಾವು ಇನ್ನೊಂದು ಹೆಸರಿನಿಂದ ಕರಿತೀವಿ, ಅವಲೋಕನ ವಿಧಾನ ಅಂತ. ಓಕೆ, ಅವಲೋಕನ ವಿಧಾನ ಅಂದ್ರೂ ಒಂದನೇ, ವೀಕ್ಷಣಾ ವಿಧಾನ ಅಂದರೂ ಕೂಡ ಒಂದನೇ. ಮತ್ತು ಈ ಒಂದು ವಿಧಾನದ ಪ್ರತಿಪಾದಕರು ಯಾರು ಅಂದರೆ ಜೆ ಬಿ ವ್ಯಾಟ್ಸನ್. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ, ನೈದಾನಿಕ ಮತ್ತು ಪರಿಹಾರ ವಿಧಾನ ಎಂದು ಕರೆಯುವ ವಿಧಾನ ಯಾವುದು? ಇದನ್ನು ನಾನು ಇವತ್ತು ಸ್ಟೇಟಸಿಗೆ ಹಾಕಿದ್ದೆ, ಬಹಳಷ್ಟು ಜನ ಸರಿಯಾದ ಉತ್ತರವನ್ನು ಹೇಳಿದಿರಿ. ನೈದಾನಿಕ ಮತ್ತು ಪರಿಹಾರ ವಿಧಾನ ಅಂತ ಕರೆಯುವಂತಹ ವಿಧಾನ ಯಾವುದು ಅಂದರೆ ವ್ಯಕ್ತಿ ಅಧ್ಯಯನ. ಇಲ್ಲಿ ಒಂದು ಮಗುವಿನ ಸಮಸ್ಯೆಯನ್ನು ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಹಾಗಾಗಿ ನೈದಾನಿಕ ಮತ್ತು ಪರಿಹಾರ ವಿಧಾನ ಅಂತ ಈ ಒಂದು ವಿಧಾನವನ್ನು ನಾವು ಕರಿತೀವಿ. ಓಕೆ, ಈ ಒಂದು ವಿಧಾನವನ್ನು ಅಂದರೆ ವ್ಯಕ್ತಿ ಅಧ್ಯಯನ ವಿಧಾನದ ಪ್ರತಿಪಾದಕರು ಯಾರು ಅಂದರೆ D F D Brooks. Okay, ಇಲ್ಲಿ ನಾವು ಬಾಲಾಪರಾಧಗಳನ್ನು ಕುರಿತು ಅಧ್ಯಯನ ಮಾಡಲಿಕ್ಕೆ ಒಂದು ವಿಧಾನವನ್ನು ಬಳಸ್ತೀವಿ. ಓಕೆ, ಬಾಲಾಪರಾಧಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ಏಕೈಕ ವಿಧಾನ ಯಾವುದು ಅಂತ ಅಂದರೆ ಅದು ನೈದಾನಿಕ ನೈದಾನಿಕ ವಿಧಾನ ಅಥವಾ ವ್ಯಕ್ತಿ ಅಧ್ಯಯನ ಆಗಿರುತ್ತೆ. ಓಕೆ, ಮತ್ತೊಂದು ಪ್ರಶ್ನೆ ಇಲ್ಲಿ, ಬಾಲಾಪರಾಧಿಗಳನ್ನು ಕುರಿತು ಅಧ್ಯಯನ ಮಾಡಿದಂತಹ ಮನೋವಿಜ್ಞಾನಿ ಯಾರು ಅಂತ ಅಂದರೆ ಹೀಲೆ ಅನ್ನೋದು ನಮ್ಮ ಉತ್ತರ ಆಗಿರಬೇಕು. ಓಕೆ, ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಯಾರು? D F D Brooks. Next ಐದನೆಯ ಪ್ರಶ್ನೆ, ಯಾವ ವಿಧಾನವನ್ನು ವ್ಯಕ್ತಿಯ ಚರಿತ್ರೆ ವಿಧಾನ ಮತ್ತು ಚಿಕಿತ್ಸಾ ವಿಧಾನ ಎಂದು ಕರೆಯುತ್ತಾರೆ? ಆಪ್ಷನ್ಸ್ ಪ್ರಾಯೋಗಿಕ ವಿಧಾನ, ವ್ಯಕ್ತಿಯ ಅಧ್ಯಯನ, ವಿಶ್ ವೀಕ್ಷಣಾ ವಿಧಾನ, ವಿಶ್ಲೇಷಣಾ ವಿಧಾನ ಅಂತ ಇದೆ. ಇಲ್ಲಿ ವ್ಯಕ್ತಿಯ ಚರಿತ್ರೆಯನ್ನು ಕುರಿತು ಅಧ್ಯಯನ ಮಾಡುವಂಥದ್ದು ಯಾವುದು ಅಂತ ಅಂದರೆ ವ್ಯಕ್ತಿ ಅಧ್ಯಯನ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ವಿವರಣೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ವಿಧಾನವನ್ನು ಸರ್ವೇಕ್ಷಣಾ ವಿಧಾನ ಮತ್ತು ಕ್ಷೇತ್ರ ವಿಧಾನ, ಓಕೆ, ಇದು ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತ ಮಾಡ್ಕೊಳ್ಳಿ, ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತ ಕರಿತೀವಿ ಅಂತ ಇದೆ. ಓಕೆ, ಸರ್ವೇಕ್ಷಣಾ ವಿಧಾನ ಅಥವಾ ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತ ಯಾವುದನ್ನು ಕರಿತೀವಿ? ಆಪ್ಷನ್ ಸಮೀಕ್ಷಾ ವಿಧಾನ, ವ್ಯಕ್ತಿ ಅಧ್ಯಯನ, ವೀಕ್ಷಣಾ ವಿಧಾನ, ವಿಶ್ಲೇಷಣಾ ವಿಧಾನ ಅಂತ ಇದೆ. ಸರಿಯಾದಂತಹ ಉತ್ತರ ಸಮೀಕ್ಷಾ ವಿಧಾನ.
ಸಮೀಕ್ಷಾ ವಿಧಾನವನ್ನು ನಾವು ಸರ್ವೇಕ್ಷಣಾ ವಿಧಾನ ಅಂತಲೂ ಕೂಡ ಕರಿತೀವಿ, ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತ ಕೂಡ ಕರಿತೀವಿ. ಓಕೆ, ಈ ಒಂದು ವಿಧಾನವನ್ನು ನಾವು ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಾಹಿತಿಯನ್ನು ಸಂಗ್ರಹಿಸಬೇಕು ಅಂತ ಅಂದರೆ ಈ ಒಂದು ವಿಧಾನವನ್ನು ಬಳಸ್ತೀವಿ. ಮತ್ತು ಈ ಒಂದು ವಿಧಾನದಿಂದ ನಾವು ಒಂದು ನಿರ್ದಿಷ್ಟ ಗುಂಪಿನ ಅಭಿಪ್ರಾಯವನ್ನು ತಿಳ್ಕೊಳ್ಳೋದಕ್ಕೆ ಬಳಸ್ತೀವಿ. ಮತ್ತು ಈ ಈ ಒಂದು ವಿಧಾನದಲ್ಲಿ ಗೌಪ್ಯತೆಯನ್ನು ನಾವು ಕಾಪಾಡೋದ್ರಿಂದ ಸಂಕೋಚವಿಲ್ಲದೆ ಎದುರಿಗಿರುವಂತಹ ವ್ಯಕ್ತಿಗಳು ಪ್ರತಿಕ್ರಿಯೆಯನ್ನು ನೀಡ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಓಕೆ, ಸೊ ಸರ್ವೇಕ್ಷಣಾ ವಿಧಾನ ಅಂದ್ರೂ ಒಂದೇ, ಕ್ಷೇತ್ರ ಅನ್ವೇಷಣಾ ವಿಧಾನ ಅಂದ್ರೂ ಒಂದೇ. ಸೊ ಮೂರು ಹೆಸರು ಕೂಡ ಒಂದೇ ಅರ್ಥ: ಸಮೀಕ್ಷಾ ವಿಧಾನ, ಸರ್ವೇಕ್ಷಣಾ ವಿಧಾನ, ಕ್ಷೇತ್ರ ಅನ್ವೇಷಣಾ ವಿಧಾನ. ಓಕೆ, ಸೊ ನೆಕ್ಸ್ಟು ಏಳನೆಯ ಪ್ರಶ್ನೆ. ಏಳನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ವಿಧಾನವು ಕನಸುಗಳು ಕನಸುಗಳ ಕುರಿತು ಅಧ್ಯಯನ ಮಾಡುವ ವಿಧಾನವಾಗಿದೆ ಅಂತ ಇದೆ. ಆಪ್ಷನ್ ಪ್ರಾಯೋಗಿಕ ವಿಧಾನ, ಮನೋವಿಶ್ಲೇಷಣಾ ವಿಧಾನ, ವೀಕ್ಷಣಾ ವಿಧಾನ, ವಿಶ್ಲೇಷಣಾ ವಿಧಾನ ಅಂತ ಇದೆ. ಸೊ ಇಲ್ಲಿ ಕನಸುಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ವಿಧಾನ ಯಾವುದು ಅಂದರೆ ಸರಿಯಾದ ಉತ್ತರ ಮನೋವಿಶ್ಲೇಷಣಾ ವಿಧಾನ. ಓಕೆ, ಈ ಒಂದು ವಿಧಾನವನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂದರೆ ಸಿಗ್ಮಂಡ್ ಫ್ರೈಡ್. ಇವರು ಕನಸುಗಳ ಕುರಿತಾಗಿ ಅಧ್ಯಯನ ಮಾಡಿದಂತಹ ಮನೋವಿಜ್ಞಾನಿಯಾಗಿರ್ತಾರೆ. ಇವರು ಪ್ರತಿಪಾದನೆ ಮಾಡಿದಂತಹ ವಿಧಾನ ಮನೋವಿಶ್ಲೇಷಣಾ ವಿಧಾನ. ಓಕೆ, ಸೊ ನೆಕ್ಸ್ಟ್ ಎಂಟನೆಯ ಪ್ರಶ್ನೆ. ಇಲ್ಲೊಂದು ಹೇಳಿಕೆ ಇದೆ, ಎಲ್ಲಿಯವರೆಗೆ ಮನೋವಿಜ್ಞಾನ ಮನಸ್ಸನ್ನು ಕುರಿತು ಅಧ್ಯಯನ ಮಾಡುತ್ತದೆಯೋ ಅಲ್ಲಿಯವರೆಗೂ ಅದು ವಿಜ್ಞಾನವಾಗಿರಲು ಸಾಧ್ಯವಿಲ್ಲ. ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಇದೆ. ಸೊ ಇಲ್ಲಿ options J B Watson, D F D Brooks, Binet Simon, William James ಅಂತ ಇದೆ. ಸರಿಯಾದಂತಹ ಉತ್ತರ ಯಾವುದಾಗತ್ತಿಲ್ಲಿ? J B Watson. J B Watson ರವರು ವೀಕ್ಷಣಾ ವಿಧಾನದ ಪ್ರತಿಪಾದಕರು ಆಗಿರ್ತಾರೆ ಮತ್ತು ಮನೋವಿಜ್ಞಾನಕ್ಕೆ ಒಂದು ವಿಜ್ಞಾನದ ಸ್ಥಾನಮಾನವನ್ನು ತಂದುಕೊಡೋದಕ್ಕೆ ಪ್ರಯತ್ನ ಮಾಡಿದವರು ಕೂಡ ಆಗಿರ್ತಾರೆ. ಎಲ್ಲಿಯವರೆಗೆ ಮನೋವಿಜ್ಞಾನ ಮನಸ್ಸನ್ನು ಕುರಿತು ಅಧ್ಯಯನ ಮಾಡುತ್ತದೆಯೋ ಅಲ್ಲಿಯವರೆಗೂ ಅದು ವಿಜ್ಞಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಅಲ್ಲಿ ಫ್ಯಾಕ್ಟ್ ಇರೋದಿಲ್ಲ ಅನ್ನುವಂಥದ್ದು. ಓಕೆ, ಅದನ್ನ ಈಗ ಮನಸ್ಸಿನ ವಿಚಾರಗಳನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ? ಅದು ನಮ್ಮ ಕಣ್ಣಿಗೆ ಗೋಚರನೂ ಆಗಲ್ಲ. ಸೊ ಇಂತಹ ಒಂದು ಅವೈಜ್ಞಾನಿಕ ಕ್ರಮವನ್ನು ಬಿಟ್ಟಾಗ ಮಾತ್ರ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನ ಸಿಗುತ್ತೆ ಅಂತ ತಮ್ಮ ಒಂದು ಹೇಳಿಕೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಜ್ಞಾನಾತ್ಮಕ ಪಂಥದ ಪ್ರತಿಪಾದಕರು ಯಾರು ಅಂತ ಇದೆ. Option J B Watson, Carl Jung, Jean Piaget, John Dewey. ಜ್ಞಾನಾತ್ಮಕ ಪಂಥದ ಪ್ರತಿಪಾದಕರು ಜಿನ್ ಪಿಯಾಜೆ. ಒಂದು ಮಗುವಿನ ಬೆಳವಣಿಗೆಯನ್ನು ನಾಲ್ಕು ಹಂತಗಳಲ್ಲಿ ತಿಳಿಸಿ ಹೇಳಿದಂತಹ ಶ್ರೇಷ್ಠ ಮನೋವಿಜ್ಞಾನಿ ಯಾರು ಅಂದರೆ ಜಿನ್ ಪಿಯಾಜೆ ಅವರು. ಜಿನ್ ಪಿಯಾಜೆ ಕುರಿತಾಗಿ ನಾನು ಸಂಪೂರ್ಣವಾದ ಒಂದು ತರಗತಿಯನ್ನು, ಥಿಯರಿ ಕ್ಲಾಸನ್ನು ಕೂಡ ಮಾಡಿದ್ದೀನಿ, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳ ತರಗತಿಯನ್ನು ಕೂಡ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಜಿನ್ ಪಿಯಾಜೆ ಕಾನ್ಸೆಪ್ಟು ಬಹಳನೇ ಇಂಪಾರ್ಟೆಂಟ್ ಟಿ ಇ ಟಿ ಪರೀಕ್ಷೆಯಲ್ಲಿ. ಪತ್ರಿಕೆ ಒಂದು, ಪತ್ರಿಕೆ ಎರಡು ಎರಡರಲ್ಲೂ ಕೂಡ ಪ್ರಶ್ನೆ ಇರುತ್ತೆ. ಎರಡು ಅಂಕದ ಪ್ರಶ್ನೆಯನ್ನಾದರೂ ಕೇಳ್ಬೋದು ಅಥವಾ ಮೂರು ಅಂಕದ ಪ್ರಶ್ನೆಯನ್ನಾದರೂ ಕೇಳ್ಬೋದು. ಯಾಕಂದರೆ ಕಾನ್ಸೆಪ್ಟ್ ತುಂಬ ಡೀಪಾಗಿದೆ, ಹಾಗಾಗಿ ಪ್ರಶ್ನೆಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸೊ ನೆಕ್ಸ್ಟು ಹತ್ತನೆಯ ಪ್ರಶ್ನೆ ನೋಡೋಣ. ಹತ್ತನೆಯ ಪ್ರಶ್ನೆ, ಕಲಿಕೆಯ ನಿಯಮಗಳನ್ನು ಮೊದಲ ಬಾರಿಗೆ ಪ್ರತಿಪಾದಿಸಿದವರು ಯಾರು ಅಂತ. ಸುಲಭವಾಗಿರುವಂಥ ಪ್ರಶ್ನೆ ಇದು. ಥಾರ್ನ್ಡೈಕ್ ಸರಿಯಾದ ಉತ್ತರ. ಸಿದ್ಧತಾ ನಿಯಮ ನಿಯಮ, ಅಭ್ಯಾಸ ನಿಯಮ ಮತ್ತು ಪರಿಣಾಮ ನಿಯಮ ಅನ್ನುವಂತಹ ಮೂರು ಕಲಿಕಾ ನಿಯಮಗಳನ್ನು ಮೊದಲ ಬಾರಿಗೆ ಪ್ರತಿಪಾದಿಸಿದವರು ಥಾರ್ನ್ಡೈಕ್ ಅವರಾಗಿರ್ತಾರೆ. ಇವರು ಪ್ರತಿಪಾದಿಸಿದಂತಹ ಸಿದ್ಧಾಂತ ಪ್ರಯತ್ನ ಪ್ರಮಾದ ಸಿದ್ಧಾಂತವಾಗಿರುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಪ್ರಮುಖ ಹತ್ತು ಪ್ರಶ್ನೆಗಳಾಗಿತ್ತು. ಮತ್ತೆ ಮೂರು ಪ್ರಶ್ನೆಗಳನ್ನು ನೆನಪಿನಲ್ಲಿಟ್ಕೊಳ್ಳಿ, ಯಾಕಂದರೆ ಕನ್ಫ್ಯೂಸ್ ಆಗುವಂಥದ್ದು. ಮನೋವಿಶ್ಲೇಷಣಾ ವಿಧಾನದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಸಿಗ್ಮಂಡ್ ಫ್ರೈಡ್. ವಿಶ್ಲೇಷಣಾತ್ಮಕ ಮನೋವಿಜ್ಞಾನದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಕಾರ್ಲ್ ಯುಂಗ್. ಮತ್ತೊಂದು ಮನೋ ವೈಯಕ್ತಿಕ ಮನೋವಿಜ್ಞಾನದ ಪ್ರತಿಪಾದಕರು ಆಲ್ಫ್ರೆಡ್ ಆಡ್ಲರ್. ಓಕೆ, ಸೊ ಈ ಮೂರು ಪ್ರಶ್ನೆಗಳು ಕನ್ಫ್ಯೂಸ್ ಆಗ್ತಿರುತ್ತೆ, ಸೊ ಹಾಗಾಗಿ ಹೇಳಿ ಹೇಳಿರೋದು. ಮತ್ತೊಮ್ಮೆ ಹೇಳ್ತೀನಿ, ಮನೋವಿಶ್ಲೇಷಣಾ ವಿಧಾನದ ಪ್ರತಿಪಾದಕರು ಸಿಗ್ಮಂಡ್ ಫ್ರೈಡ್, ವಿಶ್ಲೇಷಣಾತ್ಮಕ ಮನೋವಿಜ್ಞಾನದ ಪ್ರತಿಪಾದಕರು ಕಾರ್ಲ್ ಯುಂಗ್, ವೈಯಕ್ತಿಕ ಮನೋವಿಜ್ಞಾನದ ಪ್ರತಿಪಾದಕರು ಆಲ್ಫ್ರೆಡ್ ಆಡ್ಲರ್. ಓಕೆ, ಸೊ ಇವತ್ತು ಒಟ್ಟು ಹತ್ತು ಪ್ರಶ್ನೆಗಳನ್ನು ನಿಮಗೆ ತಿಳಿಸಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಒಟ್ಟು ಐವತ್ತು ಪ್ರಶ್ನೆಗಳಾದಮೇಲೆ ನಾನು ಇವಾಗ ಹೊಸದಾಗಿ ಯಾರು ಸೈಕಾಲಜಿ ನೋಟ್ಸ್ ತೊಗೊಂಡಿದ್ದಾರೆ ಅವರಿಗೆ ಅದನ್ನು ಅಪ್ಡೇಟ್ ಕೊಡ್ತೀನಿ. ಹೊಸಬ್ರು ಮಾತ್ರ ಹೊಸಬ್ರಿಗೆ ಮಾತ್ರ ಇದು ಅಪ್ಡೇಟ್ ಇರುತ್ತೆ. ಹಿಂದಿನ ವಿದ್ಯಾರ್ಥಿಗಳಿಗೆ ತರಗತಿಯಲ್ಲೇ ನಾನು ಇದನ್ನು ಅಪ್ಲೋಡ್ ಮಾಡಿರ್ತೀನಿ, ಹಾಗಾಗಿ ಯಾರಿಗೂ ಕೂಡ ಈ ಪ್ರಶ್ನೆಗಳು ಮಿಸ್ ಆಗಲ್ಲ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.